ಸರ್, ಕಣ್ಮುಚ್ಬಿಡಿ ಪ್ಲೀಸ್.
ಕೃತಿ ಆಗಬೇಕಾಗಿದೆ. ನಮ್ಮ ಮನಸ್ಸು ಕಂಡಿಡಿದಂತಹ ತಂತ್ರಜ್ಞಾನ ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ. ನಮ್ಮ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ. Because ನಮ್ಮಲ್ಲಿ ಭಯ ಇದೆ, ಆತಂಕ ಇದೆ, ಖಿನ್ನತೆ ಇದೆ. ಅದರಿಂದ ದೂರ ಆದಾಗ ಮಾತ್ರ ನಾವೇನನ್ನಾದರೂ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಜ್ಞಾನ ಅನ್ನೋದಿದೆಯಲ್ಲ, ಸೈನ್ಸ್ ಇದೆಯಲ್ಲ, ಸದಾ ಹರಿಯುವ ನೀರು, ಅನ್ವೇಷಣೆಗೊಳಪಡ್ತಾ ಇರುತ್ತೆ. ಇವತ್ತು ರೆಡ್ಡಿ ಕಂಡಿಡಿದಂಥ ಸೈನ್ಸ್ ನಾಳೆ ಔಟ್ಡೇಟೆಡ್ ಆಗುತ್ತೆ, ಇನ್ನೊಂದು ಹೊಸ ಅನ್ವೇಷಣೆ ಬರುತ್ತೆ. ಸೆಕೆಂಡ್ ಸೆಕೆಂಡ್ಗೆ ನಾವು ಅಷ್ಟು ಲೆವೆಲಲ್ಲಿ ಅಪ್ಡೇಟೆಡ್ ಆಗ್ತಾ ಇದೆ ನಮ್ಮ ಮನಸ್ಸು ಕಂಡುಕೊಂಡಂತಹ ಈ ಸೈನ್ಸ್ ಅಂಡ್ ಟೆಕ್ನಾಲಜಿ. ಇವತ್ತು ಈ ಸೈನ್ಸ್ ಅಂಡ್ ಟೆಕ್ನಾಲಜಿ ಹುಡಿಕೊಂಡು ಹೋಗ್ಬೇಕಾದ್ರೆ ಒಂದು ಪ್ಲಾನೆಟೋರಿಯಂಗೆ ಒಬ್ಬ ಹಳ್ಳಿಯ ಹುಡುಗ ಹೋಗ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇವತ್ತು ಸೈನ್ಸ್ ಮನೆಯ ಬಾಗಿಲಿಗೆ ಬರ್ತಾ ಇದೆ, ಮನಸ್ಸಿನ ಬಾಗಿಲಿಗೆ ಬರ್ತಾ ಇದೆ. ಅದನ್ನ ಸದುಪಯೋಗ ಪಡಿಸ್ಕೋಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ.
ಗುರು, ನೋಡು, ಯಾವ ವೈಟಲ್ಲಿ ಸುಮ್ಮನೆ ಎತ್ತು, ಕ್ಯಾಮ್ರಾ ಎತ್ತು, ಹೇಳ್ತೀನಿ ಕೇಳು.
ನಾವು ಈ ಸನ್ನಿವೇಶದಲ್ಲಿ 21 ಸೆಂಚುರಿನಲ್ಲಿ ಏನಿದ್ದೀವಿ, ಇದಕ್ಕೆ ನಾವು ಅಪ್ಡೇಟೆಡ್ ಆಗಲಿಲ್ಲ ಅಂದ್ರೆ ಭಾರತ ಸರ್ಕಾರದ ವಿಜ್ಞಾನ ಸಂಸ್ಥೆಗಳು ಮನೆ ಬಾಗಿಲಿಗೆ ಬರ್ತಾ ಇದೆ ಅಂತಂದ್ರೆ, ಈ ಕಾಲೇಜಿಗೆ ಬರ್ತಾ ಇದೆ ಅಂತಂದ್ರೆ, ಈ ಕಾಲೇಜಲ್ಲಿ ಪ್ರದರ್ಶನ ಆಗ್ತಾ ಇದೆ ಅಂದ್ರೆ ಎಷ್ಟು ಮನಸ್ಸುಗಳು ಹಿಂದೆ ಕಷ್ಟ ಬೀಳ್ತಾ ಇದೆ, ಎಷ್ಟು ಶ್ರಮ ಇದೆ.
ಯಾವ ಡೌನಲ್ಲಿ ಐತೆ ನೋಡು, ಕ್ಯಾಮ್ರಾ ಸ್ಟ್ಯಾಂಡ್ ಎತ್ತು.
ನಿಮ್ ಕೈನಲ್ಲಿ ಒಂದು ಮೊಬೈಲ್ ಇದೆ ಅಷ್ಟೇ, ಬೆರಳಾಡಿಸ್ತೀವಿ. ಆದ್ರಿಂದ 24 ಸ್ಯಾಟಲೈಟ್ಗಳು ಕೆಲಸ ಮಾಡ್ತವೆ, ಸಾವಿರಾರು ವಿಜ್ಞಾನಿಗಳು ಕೆಲಸ ಮಾಡ್ತಾರೆ, ಸಾವಿರಾರು ಮನಸ್ಸುಗಳು ಕೆಲಸ ಮಾಡ್ತವೆ. ಅದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ನೋಡಿ, ಇದೊಂದು ಕರ್ಚೀಫ್ ನಿಮ್ಮ ಮುಂದೆ ಇದೆ, ನಾನು ತೋರಿಸ್ತಾ ಇರೋ ಸತ್ಯ. ಈ ಕರ್ಚೀಫ್ ನಾನು ನಿಮ್ಗೆ ನೋಡ್ತಾ ಇದ್ದಾಗೆ ಈ ಬೆರಳಿದೆ, ಮಡಿಸ್ತಾ ಇದ್ದೀನಿ, ಸತ್ಯ. ಆ ಬೆರಳು ಒಳಗಡೆಗೆ ನಿಮಗೆ ಕಾಣೋ ಹಾಗೆ ಈ ಕರ್ಚೀಫ್ ಆಗ್ತಾ ಇರೋದು ಸತ್ಯ. ಇದೆಲ್ಲವೂ ಸತ್ಯ. ಹಿಂಗಾಗಿ ನೋಡ್ತಾ ಇದ್ದಾಗೇನೆ ಆ ಬೆರಳುಗಳನ್ನ ಹಿಂಗ್ ಓಪನ್ ಮಾಡ್ತಾ ಇದ್ರೆ ಅಲ್ಲಿ ಬಟ್ಟೆ ಇಲ್ಲ, ಬಟ್ಟೆ ಇಲ್ಲ ಅಂತ ಹೇಳದೆ ಮೌಢ್ಯತೆ.
ನಿಂತ ನೀರು, ಬಟ್ಟೆ ಇಲ್ಲ ಅಂತ ಹೇಳಿ ಒಪ್ಕೊಳ್ಳೋದಿದೆಯಲ್ಲ, ಅಕ್ಸೆಪ್ಟ್ ಮಾಡೋದಿದೆಯಲ್ಲ, ಸುಮ್ಮನೆ ಹುಜೂರ್ ಅನ್ನೋದಿದೆಯಲ್ಲ, ಅದು ಮೌಢ್ಯತೆ. ಇಲ್ಲ, ಅದರಿಂದ ಏನೋ ಇದೆ, ಸಮಥಿಂಗ್ is there, ನಾನು ಅನ್ವೇಷಣೆ ಮಾಡಬೇಕು. ವೈಜ್ಞಾನಿಕತೆ, ವೈ ಅನ್ನೋ ಪದವನ್ನು ಇಟ್ಕೊಂಡಾಗ ಅಲ್ಲಿ ಸೈನ್ಸ್ ನಿಮ್ಮ ಮನಸ್ಸಿನ ಒಳಗಡೆ ಬರುತ್ತೆ. ನೋಡಿ, ಅದಕ್ಕೆ ಹುಡುಕ್ಬೇಕು ನಾವು. ಸೆಕೆಂಡ್ ಸೆಕೆಂಡ್ಗೆ ಏನಾಗ್ತಾ ಇದೆ ಅಂತ ನೋಡಬೇಕು. ಮತ್ತೆ ಬೆರಳು ಮಡಚಿದ ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಆ ನೋಡ್ತಾ ಇದ್ದಾಗೇನೆ ಮತ್ತೆ ಅದರೊಳಗಡೆಯಿಂದ ಬಟ್ಟೆ ಓಪನ್ ಆಗುತ್ತೆ. ಇದು ಸೈನ್ಸ್ ಅನ್ವೇಷಣೆಗೊಳ್ಳುತ್ತೆ. ಸೈನ್ಸ್ ಹೇಗೆ ಇಷ್ಟು ಮಾಡಿದ್ರೆ ಸಾಕಾಗಲ್ಲ. ಯಾರೋ ಮೊಬೈಲ್ ಕಂಡುಹಿಡಿದ್ರು ನಾವು ಬಳಸ್ತೀವಿ, ಟೆಕ್ನಾಲಜಿ ಇದೆ. ಆದರೆ ಅದರಿಂದ ಶ್ರಮ ಏನು, ಹೇಗೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂದಾಗ ಒಂದಿಷ್ಟು ವಿವೇಚನೆ ಇಟ್ಕೊಳ್ಳಿ, ಪ್ರಜ್ಞಾವಂತಿಕೆ ಇಟ್ಕೊಳ್ಳಿ. ಕೇವಲ ಬುದ್ಧಿವಂತರಾದ್ರೂ ಸಾಲದು, ವಿದ್ಯಾವಂತರಾದ್ರೂ ಸಾಲದು, ಪ್ರಜ್ಞಾವಂತಿಕೆಯ ಮನಸ್ಸು ಬೇಕಾಗಿದೆ. ಅದು ಹೇಗೆ? ಇದ್ರೊಳಗಡೆ ಬಟ್ಟೆ ಹಾಕಿ ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಹಿಂಗ್ ಪಂಚ್ ಮಾಡಿದ್ದು ಸತ್ಯ, ಹಿಂಗ್ ನೋಡ್ತಾ ಇದ್ದಾಗಲೇ ಅಲ್ಲಿ ಬಟ್ಟೆ ಇಲ್ದಲೇ ಇರೋದು ಸತ್ಯ. ಆ ಬಟ್ಟೆ ಎಲ್ಲೂ ಹೋಗಿಲ್ಲ, ಇಲ್ಲೊಂದು ಪ್ಲಾಸ್ಟಿಕ್ ಕೆಬ್ಬೆರಳಿದೆ, ಅದ್ರೊಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಈ ಪ್ಲಾಸ್ಟಿಕ್ ಕೆಬ್ಬೆರಳು ತಿರುಪತಿ ತಿಮ್ಮಪ್ಪಂಗೂ ಗೊತ್ತಾಗಲ್ಲ. ದೇವರಿಗೂ ಮೋಸ ಮಾಡುವ ಜೀವಿ ಈ ಜಗತ್ತಲ್ಲಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ. ದೇವರನ್ನು ನಂಬಿ ಬದುಕುವ ಜೀವಿ ಈ ಜಗತ್ತಲ್ಲಿ ಯಾರು ಇದ್ದಾರೆ ಅಂದ್ರೆ ಮನುಷ್ಯ ಮಾತ್ರ. ನೋಡಿ, ಎರಡೂ ಇದೆ, ಪಾಸಿಟಿವ್ ಅಂಡ್ ನೆಗೆಟಿವ್. ಪ್ಲಾಸ್ಟಿಕ್ ಕೆಬ್ಬೆರಳು ಇಲ್ಲಿದೆ, ನಮ್ಮ ಮನಸ್ಸು ಬಟ್ಟೆ ಕಡೆ ಹೋಗುತ್ತೆ, ನಮ್ಮ ಮನಸ್ಸನ್ನು ಈ ಕಡೆ ಡೈವರ್ಟ್ ಮಾಡ್ತಾರೆ. ನೋಡ್ತಾ ಇದ್ದಾಗ ಇಲ್ಲಿದ್ದ ಪ್ಲಾಸ್ಟಿಕ್ ಕೆಬ್ಬೆರಳನ್ನ ಇದ್ರೊಳಗಡೆ ಬಿಡ್ತಾರೆ, ಗೊತ್ತೇ ಆಗಲ್ಲ. ಹೀಗೆ ಬಟ್ಟೆ ಹಿಂಗೆ ಆಗ್ತಾ ಆಗ್ತಾ ಇದ್ದಾಗೆ ನಮ್ಮ ಬಾಡಿ ಮಾತ್ರ ನೋಡ್ತಾ ಇರುತ್ತೆ, ಮನಸ್ಸು ನೋಡ್ತಾ ಇರಲ್ಲ. ನಮ್ಮ ಮನಸ್ಸು ಇಲ್ಲಿದೆ, ಓ ಹೋಯ್ತು, ಅಷ್ಟಕ್ಕೆ ನಾವು ಸೀಮಿತ ಆಗಿ ಹಣೆ ಬರ ಅಂತ ಹೋಗ್ತೀವಿ. ಅದರಿಂದ ಏನೋ ಇದೇನದನ್ನ ಸಂಶೋಧನೆ ಮಾಡಬೇಕು, ಅನ್ವೇಷಣೆ ಮಾಡಬೇಕು. ಆ ಅನ್ವೇಷಣೆ ಮಾಡ್ತಾ ಇರೋದು ಸೈನ್ಸ್ ಮಾತ್ರ. ನಾವು ಆ ಸೈನ್ಸ್ಗೆ ನಮ್ಮ ಮನಸ್ಸನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ, ಹೊಂದ್ಕೊಳ್ಬೇಕಾಗತ್ತೆ. ಇಲ್ದಿದ್ರೆ ನೋಡಿ, ಆ ಮೌಢ್ಯತೆ ಅನ್ನೋದು ಹೇಗಿದೆ ಅನ್ನೋದನ್ನ ಒಂದು ಸಣ್ಣ ಖರ್ಚಿ, ಆ ಕರ್ಪೂರ ನೋಡಿ ಇಲ್ಲಿ ಇಟ್ಕೊಳ್ತಾರೆ. ನಮ್ಮ ಮನಸ್ಸು ಹೇಳ್ತಾ ಇರುತ್ತೆ, ಓ ಈತ ಕೈ ಮೇಲೆ ಕರ್ಪೂರ ಉಳಿಸ್ಕೊಳ್ತಾ ಇದ್ದಾನೆ, ಸತ್ಯ. ಯಾಕೆ? ನನ್ನ ಒಳ ಮನಸ್ಸು ಹೇಳ್ತಾ ಇರುತ್ತೆ, ಇವನಿಗೆ ಸುಡ್ತಾ ಇಲ್ಲ, ನನಗೆ ಸುಟ್ಟಿತ್ತು, ಬೆಂಕಿಯ ಲಕ್ಷಣ ಏನು, ಸುಡುತ್ತೆ, ಇವನು ಯಾಕೆ ಸುಡ್ತಾ ಇಲ್ಲ, ಇವನು ಯಾವುದೋ ಒಂದು ಅದ್ಭುತವಾದ ಶಕ್ತಿ ಇದೆ.
ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಮೈ ಮೇಲೆ ದೇವ್ರು ಬರುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಆದರೆ ಸೈನ್ಸ್ ಏನು ಹೇಳುತ್ತೆ, ಇದರಿಂದ ಏನೋ ಇದೆ ಅಂತ ಒಂದಿಷ್ಟು ವಿವೇಚನೆ, ಆಲೋಚನೆ, ವಿಮರ್ಶೆಯನ್ನು ಇಟ್ಕೊಂಡಾಗ ಪ್ರತಿಯೊಂದಕ್ಕೂ ಉತ್ತರವನ್ನು ಕೊಡೋದು ಸೈನ್ಸ್. ಸೈನ್ಸ್ಗೆ ಧರ್ಮ ಇಲ್ಲ, ಸೈನ್ಸ್ಗೆ ದೇವರಿಲ್ಲ, ಸೈನ್ಸ್ಗೆ ಜಾತಿ ಇಲ್ಲ. ಎಲ್ಲರೂ ಮೊಬೈಲ್ ಬಳಸ್ತಾ ಇದ್ದೀರಿ, ಅಲ್ಲಿ ಜಾತಿ, ರಕ್ತ, ಸಂಬಂಧ ಏನೂ ಇಲ್ಲ. ಸೈನ್ಸ್ ಈ ಜಗತ್ತಿನ ದೇವರು. ಆ ದೇವರನ್ನ ಹೇಗೆ, ಆ ದೇವರನ್ನೂ ಕೂಡ ಸಂಶೋಧನೆಗೆ ಒಳಪಡಿಸ್ಬೇಕು. ಹಾಗಾದಾಗ ಮಾತ್ರ ನಾವು ಆ ಅನ್ವೇಷಣೆಗೊಳಗಾಗ್ತೀವಿ, ಉತ್ತರವನ್ನು ತಿಳ್ಕೊಳ್ತೀವಿ. ಇಲ್ಲಿ ನೋಡಿ, ಈ ಕರ್ಪೂರ ಎಷ್ಟು ಮೋಸ ಮಾಡ್ತಾರೆ. ಈ ಕರ್ಪೂರ ಕೆಳಗಡೆ ನೀರಲ್ಲಿ ನೆನೆಸಿರ್ತಾರೆ, ನಮಗೆ ಗೊತ್ತಾಗಲ್ಲ. ಕ್ಯಾಂಪರ್ ಅದು ನೀರನ್ನ ಹೀರ್ಕೊಂಡಿರುತ್ತೆ. ಆಗ ಅದು ಮೇಲ್ಗಡೆ ಬರ್ನ್ ಆಗ್ತಾ ಇರುತ್ತೆ, ಕೆಳಗಡೆ ಅಲ್ಲ. ನಮ್ಮ ಒಳ ಮನಸ್ಸು ಹೇಳ್ಬೇಕು, ಕೆಳಗಡೆ ಅಲ್ಲ. ನೋಡಿ, ಇದಕ್ಕೆ ಬೆಂಕಿನೇ ಇಟ್ಕೊಂಡು ಹೇಗೆ ಎನ್ಕ್ಯಾಶ್ ಮಾಡ್ಕೊಳ್ತಾರೆ ನಮ್ಮನ್ನ. ನಾವು ಹೇಗೆ ಮೌಢ್ಯತೆಯಿಂದ ಮೂಢರಾಗಿ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ನಾವು. ಅದರಿಂದ ಹೊರಬನ್ನಿ ಅಂತ ಹೇಳೋದೇ ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ. ಇವತ್ತು ಕರ್ನಾಟಕ ಸರ್ಕಾರದ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಅಕಾಡೆಮಿಯ ಮೆಂಬರ್ ಆಗಿ ನಾನು ನಿಮ್ಮನ್ನು ಪ್ರಾರ್ಥಿಸ್ಕೊಳ್ತೇನೆ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಐತಿಹಾಸಿಕವಾಗಿ ಎಂಥ ಕೆಲಸವನ್ನು ನಮ್ಮ ಸಿದ್ಧಾರ್ಥ ಸ್ಕೂಲ್ ಆಫ್ ಇಂಜಿನಿಯರಿಂಗ್ ಮಾಡಿದೆ ಅಂದ್ರೆ, ಮನೆ ಮನಗಳ ವಿದ್ಯಾರ್ಥಿಗಳ ಬಳಿಗೆ ವಿಜ್ಞಾನವನ್ನು ಕೊಂಡೊಯ್ತಾ ಇದೆ. It's really great. ಈ ಕೆಲಸ ಆಗ್ಬೇಕಾಗಿದೆ, ಯಾವಾಗಲೂ ಮಾಡಬೇಕಾಗಿತ್ತು, ಈಗ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾನು ಜ್ಞಾಪಿಸ್ಕೊಳ್ಳೋದು ಸಿದ್ಧಗಂಗಾ ಶ್ರೀಗಳನ್ನ ನನ್ನ ಹೃದಯ ಮಂದಿರದಲ್ಲಿ ಇಟ್ಕೊಂಡು, ಗಂಗಾಧರಯ್ಯನವ್ರನ್ನ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ನಾನು ಸಂಜೀವ್ಗೆ, ಲಿಂಗೇಗೌಡರಿಗೆ, ಎಲ್ಲ ಡೈರೆಕ್ಟರ್ಸ್ಗಳಿಗೆ ಪ್ರಾರ್ಥಿಸ್ಕೊಳ್ತೇನೆ. ನಮ್ಮ ಮೊಬೈಲ್ ಪ್ಲಾನಿಟೋರಿಯಂ ಆರ್ಯಭಟ ಇಂದ ಪ್ರತಿ cluster wise sir, cluster wise ನಾವು ಹೋಗ್ತೇವೆ. ನಾವು ನಿಮ್ಮನ್ನೇನು ಕೇಳಲ್ಲ, ಒಂದು ಬ್ರಿಡ್ಜ್ ಆಗಿ ಈ ಸಂಸ್ಥೆ ಕೆಲಸ ಮಾಡಿದ್ರೆ ನಾವು ಆ ಮಕ್ಕಳ ಮನಸ್ಸಿಗೆ ಪ್ಲಾನಿಟೋರಿಯಂ ಅನ್ನು, ಇವತ್ತು ಪ್ಲಾನಿಟೋರಿಯಂಗೆ ಹೋಗ್ಬೇಕು ಅಂದ್ರೆ ಸಮಯ ಎಷ್ಟಾಗುತ್ತೆ, ಎಷ್ಟು ಕೆಲಸ ಆಗುತ್ತೆ, ಅಲ್ಲಿ ಟಿಕೆಟ್ ಸಿಗ್ಬೇಕಾಗತ್ತೆ, ಅಲ್ಲಿ 70 ರೂಪಾಯಿ ಕೊಡಬೇಕಾಗತ್ತೆ, ಇಡೀ ದಿನ ವೇಸ್ಟ್. ಇಲ್ಲ, ನಮ್ಮ ಕಾಲೇಜುಗಳ ಬಳಿಗೆ, ಶಾಲೆಗಳ ಬಳಿಗೆ ಕ್ಲಸ್ಟರ್ ವೈಸ್ ಈ ಪ್ಲಾನಿಟೋರಿಯಂ, ಮೊಬೈಲ್ ಪ್ಲಾನಿಟೋರಿಯಂ ಅನ್ನ ನಾವು ತೆಗೆದುಕೊಂಡು ಹೋಗ್ತಾ ಇದ್ವಿ. ಅದರ ಜೊತೆಗೆ ವಿಶ್ವೇಶ್ವರಯ್ಯ ಮ್ಯೂಸಿಯಂನಿಂದ, HALನಿಂದ, ಇಸ್ರೋಯಿಂದ ಈ ಜಿಲ್ಲೆಯಾದ್ಯಂತ ಸಂಚಾರ ಮಾಡಲಿಕ್ಕೆ 9 ಭಾರತ ಸರ್ಕಾರದ ಕಂಪನಿ ಇಲಾಖೆಗಳು ನಮ್ಮೊಂದಿಗಿವೆ. ನಮ್ಮೊಂದಿಗಿವೆ ಅನ್ನೋದಕ್ಕಿಂತ ನಿಮ್ಮೊಂದಿಗೆ ನಾವಿದ್ದೇವೆ. ಇದರ ಸದುಪಯೋಗ ಪಡಿಸ್ಕೊಳ್ಬೇಕಾಗಿರೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಬನ್ನಿ, ಬದಲಾಗೋಣ. ಬದಲಾವಣೆಯ ಕಾಲಘಟ್ಟದಲ್ಲಿ ಮನಸ್ಸುಗಳನ್ನ ಪರಿವರ್ತನೆ ಮಾಡಿಕೊಳ್ಳೋಣ. ಬುದ್ಧ ಹೇಗೆ ಪರಿವರ್ತನೆ ಮಾಡಿಕೊಂಡ ಹಾಗೆ ನಾವು ವಿಜ್ಞಾನದ ಪರಿವರ್ತನೆ ಮಾಡಿಕೊಂಡು ನಾವು ನಿಂತ ನೀರಲ್ಲ, ಚಲಿಸುವ ನೀರು. ನಮ್ಮ ದೇಶದ ವಿಜ್ಞಾನಿಗಳು ಬೇರೆ ದೇಶದಲ್ಲಿ ದುಡಿತಾ ಇದ್ದಾರೆ, ಅವರನ್ನು ಇಲ್ಲಿ ಕರೆಸ್ಕೊಂಡು ನಮ್ಮ ದೇಶ ಯಾವ ದೇಶಕ್ಕೇನು ಕಡಿಮೆ ಇಲ್ಲ ಅನ್ನೋದನ್ನ ತೋರ್ಪಡಿಸೋಣ. ನಮಸ್ಕಾರ.